ಹೊಳೆವ ಕಂಗಳ ಕಾಂತಿ ಮರಗತ್ತಲೆಯ ಮೊತ್ತವ ಬಿಗಿಯ ಮೈ ಪರಿಮಳಕ್ಕೆ ತೂಳುವ ತುಂಬಿಗಳ ತನುಲತೆಯ ಚಲುವಿಕೆಯ ಲಲನೆ ಸುಳಿದಳು ಕುಚದ ಭಾರಕ್ಕೆ ಬಳುಕೆ ನಾಡು ಬಿಡದೊಲೆದು ಮೇಲುದು ತಳೆಯ ಸುಳಿಗೋರೊಳೊಲೆಯಲ ಕಲಿ ಭೀಮನಿದಿನಲಿ ಭೀಮನೋಡನು ನುಡಿಸನೊಯ್ಯನೆ ತಾಮರಸಮುಖಿ ಹೊದ್ದಿದಳು ನಿಸ್ಸೀಮನೈ ನೀನಾರು ಮಲಗಿದ ಮರ್ತ್ಯರಿವರಾರು ಈ ಮಹಾರಣ್ಯದಲ್ಲಿ ಬರವಿದು ಕಾಮಿತವೇ ಕೋಮಲರಿಗೆನೆ ನಿಷ್ಕಾಮ ಮನದಲ್ಲಿ ಸತಿಯ ನುಡಿಸಿದ ನಾರು ನೀನೆಂತೋ ವನ ಹಿಡಿಂಬನದ ಹಿಡಿಂಬಕನ ಅನುಜತಾನು ಹಿಡಿಂಬಿಯಿ ಕಾನನವಿದೆಂಬಾಶ್ರಮವಗಮ್ಯವು ದಿವಿಜ ಮನುಜರಿಗೆ ನಿನಗೆ ಕಾಮಿಸಿ ಬಂದೆ ನಣ್ಣನು ಮುನಿದೊಡಿವದಿರತಿನಲಿ ನೀನೆ ನಳೆನಗೆ ವಲ್ಲಭನಾಗು ಕೊಂಡೊಯ್ವೆನು ಹಿಮಾಚಲಕ್ಕೆ ನಿನ್ನ ನೊಲ್ಲೆನು ಮುನಿದೆಯಾದಡೆ ನಿನ್ನ ದೈತ್ಯನ ಕೊಂಡು ಬಾ ಹೋಗೆನ್ನ ಬಲು ಹನು ನೋಡು ನೀನೆನಲ್ ಉಸುರೆ ವಿನಯದಲ್ಲಿ ಮುನ್ನಲೇ ಮನುಮಥನ ಶರದಲ್ಲಿ ಖಿನ್ನೆಯಾಗಿ ಹೇ ಮರೆಯ ಹೊಕ್ಕೆನು ತನ್ನನೇ ಪರಿಮುರಿದು ನುಡಿವರೆ ಎಂದಳಿಂದು ಮುಖಿ.
ಅವಳ ಕಣ್ಣುಗಳ ಕಾಂತಿಯು ಕಾಡಿನ ಕತ್ತಲನ್ನು ಹೋಗಲಾಡಿಸಿತು. ಅವಳ ದೇಹದ ಸುಗಂಧಕ್ಕೆ ದುಂಬಿಗಳು ಅವಳನ್ನು ಮುತ್ತಿದವು. ಚೆಲುವೆಯಾದ ಆ ಲತಾಂಗಿಯು ಭೀಮನೆದುರಿನಲ್ಲಿ ಸುಳಿದಳು. ಅವಳ ಸ್ತನಗಳ ಭಾರಕ್ಕೆ ನಡುವು ಬಳುಕುತ್ತಿತ್ತು, ಸೆರಗು ಜಾರುತ್ತಿತ್ತು, ಮುಂಗುರುಳಗಳು ತೂಗಾಡುತ್ತಿದ್ದವು. ಹಿಡಿಂಬಿಯು ಭೀಮನ ಎದುರಿನಲ್ಲಿ ಬಂದಳು. ಭೀಮನು ಅವಳನ್ನು ನೋಡಲೂ ಇಲ್ಲ, ಮಾತನಾಡಿಸಲೂ ಇಲ್ಲ. ಹಿಡಿಂಬಿಯು ಅವನ ಹತ್ತಿರಕ್ಕೆ ಹೋಗಿ, ನೀನು ಎಣೆಯಿಲ್ಲದವನು, ನೀನು ಯಾರು? ಮಲಗಿರುವ ಈ ಮನುಷ್ಯರಾರು? ಕೋಮಲ ಕಾಯರಾದ ಮನುಷ್ಯರು ಈ ಮಹಾರಣ್ಯದಲ್ಲಿ ಬರಬಹುದೇ ಎಂದು ಮಾತನಾಡಿಸಿದಳು. ಕಾಮರಹಿತವಾದ ಮನಸ್ಸಿನಿಂದ ಭೀಮನು ನೀನಾರು ಎಂದಷ್ಟೇ ಕೇಳಿದನು. ಹಿಡಿಂಬಿಯು, ಈ ವನವು ಹಿಡಿಂಬನಿಗೆ ಸೇರಿದ್ದು, ನಾನು ಅವನ ತಂಗಿ ಹಿಡಿಂಬಿ. ಈ ಕಾಡೇ ನಮ್ಮ ವಾಸಸ್ಥಾನ. ಇಲ್ಲಿ ಮನುಷ್ಯರೂ ದೇವತೆಗಳೂ ಬರುವಂತಿಲ್ಲ. ನಾನು ನಿನಗೆ ಕಾಮಿಸಿ ಬಂದಿದ್ದೇನೆ. ಅಣ್ಣನು ಕೋಪಗೊಂಡು, ಬೇಕಾದರೆ ಮಲಗಿರುವ ಇವರನ್ನು ತಿನ್ನಲಿ, ನೀನು ಮಾತ್ರ ನನ್ನ ಪತಿಯಾಗು, ನಿನ್ನನ್ನು ಹಿಮಾಚಲಕ್ಕೆ ಕರೆದೊಯ್ಯುತ್ತೇನೆ ಎಂದಳು. ಭೀಮನು, ನಾನು ನಿನ್ನನ್ನು ಒಲ್ಲೆ, ನಿನಗೆ ಸಿಟ್ಟು ಬಂದರೆ ನಿನ್ನ ಅಣ್ಣನಾದ ರಾಕ್ಷಸನನ್ನು ಕರೆದುಕೊಂಡು ಬಾ, ನನ್ನ ಬಲವೆಷ್ಟು ಎನ್ನುವುದನ್ನು ನೋಡುವೆಯಂತೆ ಎಂದನು. ಹಿಡಿಂಬಿಯು, ನಾನು ಕಾಮಬಾಣದಿಂದ ಪೀಡಿತಳಾಗಿ ದುಃಖಿತೆಯಾಗಿ ನಿನ್ನ ಮೊರೆ ಹೊಕ್ಕಿದ್ದೇನೆ, ನನ್ನ ಮನಸ್ಸನ್ನು ಮುರಿದು ಹೀಗೆ ಮಾತನಾಡಬಹುದೇ ಎಂದಳು.